ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಂತ್ರಗಳಲ್ಲೇ ಅತಿ ಶ್ರೇಷ್ಠವಾದದ್ದು gayatri mantra. ಒಳ್ಳೆ ಮನಸ್ಸಿನಿಂದ ತಾಯಿಯನ್ನ ಆರಾಧಿಸಿದ್ರೆ ನಮಗೇನು ಬೇಕೋ ಅದೆಲ್ಲವನ್ನೂ ಜಗನ್ಮಾತೆ ನೀಡ್ತಾಳೆ. ಆ ತಾಯಿಯನ್ನ ಆರಾಧಿಸೋದೇ ಚಂದ, ತಾಯಿಯ ಮಹಿಮೆಯನ್ನ ಕೊಂಡಾಡೋದೇ ಪರಮಾನಂದ. ಬಹುತೇಕ ಮಂದಿಗೆ ಇಂದಿಗೂ ಅವರ ಪ್ರತಿನಿತ್ಯ ಆರಂಭವಾಗೋದೇ ಗಾಯತ್ರಿ ದೇವಿಯ ಉಪಾಸನೆಯಿಂದ. ಇವತ್ತಿನ ಎಪಿಸೋಡ್ನಲ್ಲಿ ಗಾಯತ್ರಿ ದೇವಿಯ ಮಹಿಮೆ ಹಾಗೂ ಉಪಾಸನೆ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಮಾಡಿ. ನಿಮ್ಮ ಬೆಂಬಲ ನೀಡೋದನ್ನ ಮಾತ್ರ ಮರಿಬೇಡಿ. ಸ್ನೇಹಿತರೆ, ನಮ್ಮ ಶರೀರಕ್ಕೆ ಪೌಷ್ಟಿಕ ಆಹಾರ ಎಷ್ಟು ಅನಿವಾರ್ಯವೋ ಹಾಗೆ ಮಾನವನ ಆತ್ಮವಿಕಾಸಕ್ಕೆ ಜ್ಞಾನಾರ್ಜನೆಯೂ ಅಷ್ಟೇ ಅವಶ್ಯಕ. ಮನುಷ್ಯನ ಮನಸ್ಸು ಬುದ್ಧಿಗಳೆರಡೂ ಆತ್ಮವಿಕಾಸಕ್ಕೆ ಸಾಧನವಿದ್ದಂತೆ. ಚಂಚಲವಾದ ಮನಸ್ಸನ್ನ ಹಿಡಿತದಲ್ಲಿರಿಸಿಕೊಂಡು ತನ್ನ ಬುದ್ಧಿಯು ಸತ್ಕರ್ಮಗಳಿಗಾಗಿ ಬಳಕೆಯಾಗಲಿ ಎಂಬ ಪ್ರಾರ್ಥನೆಯೇ gayatri mantra. ಸೂರ್ಯನು ಪ್ರಾಣವನ್ನ ಪ್ರಚೋದಿಸ್ತಾನೆ, ತನ್ನ ರಶ್ಮಿಗಳಿಂದ ಪ್ರಾಣ ಪ್ರಚೋದನೆ ಮಾಡ್ತಾನೆ. ಸರ್ವ ಜೀವಿಗಳ ಪ್ರಾಣಗಳನ್ನ ಪ್ರತ್ಯಕ್ಷವಾಗಿ ಪ್ರಚೋದಿಸುವ ಸೂರ್ಯನು ನಮ್ಮ ಬುದ್ಧಿಯನ್ನ ಬೆಳಗಲಿ ಎಂದು ಗಾಯತ್ರಿ ಮಂತ್ರದಲ್ಲಿ ಪ್ರಾರ್ಥಿಸಲಾಗಿದೆ. ಗಾಯತ್ರಿ ಮಂತ್ರದಲ್ಲಿ ಸವಿತೃ ದೇವನ ಅರ್ಥಾತ್ ಸೂರ್ಯದೇವನ ಪ್ರಾರ್ಥನೆ ಇದೆ. ಸೂರ್ಯ ಮಂಡಲಾಂತರ್ಗತ ಸೂರ್ಯಾಭಿಮಾನಿ ದೇವತೆಯೇ ಗಾಯತ್ರಿ. ಯೋ ಸೌ ಆದಿತ್ಯೈ ಪುರುಷಃ ಸೋಸಾವಹಂ ಎಂದಿದೆ. ಈ ಶುಕ್ಲ ಯಜುರ್ವೇದ ಮಂತ್ರದಲ್ಲಿ ಹೇಳಿದಂತೆ ಸೂರ್ಯಮಂಡಲ ಮಧ್ಯಸ್ಥಿತ ದೇವತೆಯು ಪರಮಾತ್ಮನಿಗಿಂತ ಭಿನ್ನವಲ್ಲ. ಆದ ಕಾರಣ ಸೂರ್ಯನನ್ನ ಸೂರ್ಯ ನಾರಾಯಣನೆಂದು ಕರೆಯಲಾಗಿದೆ. ವೇದಗಳ ಹಿರಿಮೆ, ಘನತೆ, ಗಾಂಭೀರ್ಯ, ಸರ್ವೋಪಯುಕ್ತತೆ ಅಸಾಧಾರಣವಾದದ್ದು. ಗಾಯತ್ರಿ ಮಂತ್ರವನ್ನ ವೈದಿಕ ಸಾಹಿತ್ಯದಲ್ಲಿ ಸರ್ವೋತ್ತಮವೆಂದು ತಿಳಿಯಲಾಗಿದೆ. ವೇದಗಳಲ್ಲಿ ಈ ಮಂತ್ರವನ್ನ ವೇದಮಾತಾ ಎಂದು ಗೌರವಿಸಲಾಗಿದೆ. ವೇದವೆಂದರೆ ಜ್ಞಾನ, ಮಾತೆ ಎಂದರೆ ನಿರ್ಮಾಣ ಮಾಡುವವಳು ಎಂದರ್ಥ. ಗಾಯತ್ರಿ ವೇದ ಮಾತಾಸ್ತಿ ಸಾಧ್ಯ ಶಕ್ತಿರ್ಮಾತಾ ಭುವಿ ಜಗತಾಂ ಜನನಿ ಚೈವ ತಾಮುಪ ಸೇಹ ಮೇವಹಿ ಎಂದಿದೆ. ಗಾಯತ್ರಿಯು ವೇದ ಮಾತೆಯಾಗಿದ್ದಾಳೆ. ಪೃಥ್ವಿಯ ಮೇಲೆ ಅವಳು ಆದ್ಯ ಶಕ್ತಿ ಎನಿಸ್ತಾಳೆ. ಅವಳೇ ಜಗತ್ತಿನ ಮಾತೆಯಾಗಿ ಜಗನ್ಮಾತೆ ಎನಿಸಿದ್ದಾಳೆ. ಪುರಾಣಗಳಲ್ಲಿ ದೇವಿ ಗಾಯತ್ರಿ ಜಗನ್ಮಾತೆಯ ವರ್ಣನೆ ಇದೆ. ಜಗನ್ಮಾತೆಯೇ ಜಗತ್ತಿಗೆ ಮೂಲ ಕಾರಣಳಾಗಿದ್ದಾಳೆ. ಸೃಷ್ಟಿಯ ಸ್ಥಿತಿ ಗತಿ ಲಯಕ್ಕೆ ಅವಳೇ ಕಾರಣಳು. ಅವಳಿಂದಲೇ ತ್ರಿಗುಣಗಳ ಸೃಷ್ಟಿಯಾಯಿತು. ಅವು ಸತ್ವ, ರಜಸ್ ಮತ್ತು ತಮಸ್ ಎಂದು ಕರೆಯಲ್ಪಟ್ಟವು. ಈ ತ್ರಿಗುಣಗಳ ಪ್ರತಿನಿಧಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರು. ಬ್ರಹ್ಮನು ರಜಸ್ಸು, ವಿಷ್ಣು ಸತ್ವ ಮತ್ತು ಮಹೇಶ್ವರನು ತಮಸ್ಸನ್ನ ಹೊಂದಿದ್ದಾರೆ. ಈ ತ್ರಿಮೂರ್ತಿಗಳು ಗಾಯತ್ರಿಯನ್ನ ಆದಿಶಕ್ತಿ ಜಗನ್ಮಾತೆಯನ್ನ ಮಾತೆ ಎಂದು ಪೂಜಿಸ್ತಿದ್ರು. ಒಮ್ಮೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ಶಿಶು ರೂಪದಲ್ಲಿದ್ದಾಗ ದೇವಿ ಗಾಯತ್ರಿಯು ಅವರನ್ನ ಆಕಾಶದ ತೊಟ್ಟಿಲಲ್ಲಿಟ್ಟು 4 ವೇದಗಳನ್ನ ಸರಪಳಿಗಳನ್ನಾಗಿ ಮಾಡಿ ಓಂಕಾರದ ಜೋಗುಳ ಹಾಡುತ್ತಾ ತೂಗಿದ್ಲು. ಅವರು ತ್ರಿಗುಣಗಳನ್ನ ಹೊಂದಿದವರಾದ ಮೇಲೆ ನಿದ್ರಾವಸ್ಥೆಯಲ್ಲಿರುವಾಗಲೇ ಅಂತರ್ಧಾನವಾದಳು. ದೀರ್ಘಕಾಲದ ನಂತರ ತ್ರಿಮೂರ್ತಿಗಳು ಜಾಗೃತಾವಸ್ಥೆಗೆ ಮರಳುತ್ತಾರೆ, ಮಾತೆಯನ್ನ ಹುಡುಕತೊಡಗ್ತಾರೆ. ತ್ರಿಗುಣಾದಿಗಳಿಂದ ಕೂಡಿದ ಅವರು ಆಕಾಶದಲ್ಲೇ ಅಲಿಯುತ್ತಿರುವಾಗ ಜಗನ್ಮಾತೆ ಕಾಣಿಸಲಿಲ್ಲ. ಹಾಗಾಗಿ ತಪಸ್ಸಿಗೆ ಕುಳಿತುಕೊಳ್ತಾರೆ. ಕಾಲ ಕಳೆಯುತ್ತಿದ್ದಂತೆ ತಪಸ್ಸಿನ ಕಾವಿನಲ್ಲಿ ಭೂಮಿಯು ಭುಗಿಲೆದ್ದಿತು. ಆಗ ಕರುಣಾಮಯಿ ಜಗನ್ಮಾತೆಯು ಅವರ ಎದುರಿಗೆ ಪ್ರತ್ಯಕ್ಷಳಾಗ್ತಾಳೆ. ತನ್ನ ದಿವ್ಯ ರೂಪವನ್ನ ತಾಳ್ತಾಳೆ. 5 ಮುಖಗಳಿಂದ ಕೂಡಿದ ಅವಳು ರಕ್ತವರ್ಣದ ಸೀರೆ, ಹಣೆಯಲ್ಲಿ ತ್ರಿನೇತ್ರ ಮತ್ತು ಕೆಂಪು ತಿಲಕಗಳಿಂದ ಶೋಭಿಸ್ತಿದ್ಲು. 10 ಕೈಗಳಲ್ಲಿ ಶಂಖ, ಚಕ್ರ, ಗದಾ, ಪದ್ಮ, ಪಾಶಗಳಿಂದ ಕಂಗೊಳಿಸಿದ್ಲು. ತನ್ನ ಕಂದರನ್ನ ಬ್ರಹ್ಮ, ವಿಷ್ಣು, ಮಹೇಶ್ವರರೆಂದು ಹೆಸರಿಸಿ ಬಳಿಗೆ ಕರೀತಾಳೆ. ತ್ರಿಮೂರ್ತಿಗಳು ಪ್ರಸನ್ನರಾಗಿ ಮಾತೆಯ ಬಳಿಗೆ ಆತುರದಿಂದ ಸಾಗಿದ್ರು. ಗಾಯತ್ರಿ ಜಗನ್ಮಾತೆಯು ತನ್ನ ಅಂಕದಲ್ಲಿ ಮೂವರನ್ನ ತಬ್ಬಿ ಹಿಡಿದು, ಓ ನನ್ನ ದಿವ್ಯ ಕಂದಗಳಿರ, ನಿಮ್ಮನ್ನ ನಾನು ಅಗಲಿ ಸಂಕಷ್ಟಕ್ಕೆ ಒಳಪಡಿಸಿದೆ. ನೀವು ತಪಸ್ಸಿನಿಂದ ದಿವ್ಯ ಶಕ್ತಿಯನ್ನ ಪಡೆಯಬೇಕೆಂಬುದೇ ನನ್ನ ಇಚ್ಛೆಯಾಗಿತ್ತು. ಈಗ ನೀವು ಸೃಷ್ಟಿ ಸ್ಥಿತಿ ಲಯಗಳ ದಿವ್ಯ ಶಕ್ತಿ ಪಡೆದಿದ್ದೀರಾ. ಇದರಿಂದ ಮುಂಬರುವ ಸೃಷ್ಟಿಯಲ್ಲಿ ಮನುಷ್ಯರಿಗೆ ತಪಸ್ಸಿನ ಅರಿವಾಗತ್ತೆ. ನಾನು ಅದೃಶ್ಯಳಾಗಿಯೇ ಸದಾ ನಿಮ್ಮೊಂದಿಗೆ ಇರುತ್ತಿದ್ದೆ. ನನ್ನ ಪ್ರಭಾವಕ್ಕೊಳಗಾಗಿ ನೀವು ತ್ರಿಗುಣಗಳನ್ನ ಹೊಂದಿದಾಗ ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷಳಾಗಿದ್ದೇನೆ. ಜಗತ್ತಿನ ಜೀವಿಗಳು ಪೂಜೆ ಪುನಸ್ಕಾರಗಳಿಂದ ನನ್ನನ್ನ ಪೂಜಿಸಿದ್ದೇ ಆದರೆ ಅವರಿಗೆ ವಿಶೇಷವಾದ ಆಯುರಾರೋಗ್ಯ, ಸಂಪತ್ತು, ಕೀರ್ತಿಗಳನ್ನ ಅನುಗ್ರಹಿಸ್ತೇನೆ. ಈಗ ನಿಮ್ಮ ತಪಸ್ಸಿಗೆ ಬೆಚ್ಚಿ ನಿಮಗೆ ಸೃಷ್ಟಿ ಸ್ಥಿತಿ ಲಯಗಳ ವರ ನೀಡ್ತೇನೆ ಎಂದು ಬ್ರಹ್ಮನು ಸೃಷ್ಟಿ ಕಾರ್ಯವೆಸಗಲಿ, ವಿಷ್ಣು ಸ್ಥಿತಿ ಕಾರ್ಯವೆಸಗಲಿ, ಮಹೇಶ್ವರನು ಲಯ ಕಾರ್ಯವೆಸಗಲಿ, ಅವಶ್ಯಕತೆ ಉಂಟಾದಾಗ ನನ್ನನ್ನ ನೀವು ಪ್ರಾರ್ಥಿಸಿದ್ರೆ ನಿಮ್ಮ ಕಷ್ಟ ಸಂಕಷ್ಟಗಳನ್ನ ನಿವಾರಿಸ್ತೇನೆ, ಯೋಗ್ಯ ಮಾರ್ಗದರ್ಶನ ನೀಡ್ತೇನೆ ಎಂದು ಆಶೀರ್ವದಿಸಿ ಜಗನ್ಮಾತೆ ದೇವಿ ಗಾಯತ್ರಿ ಅದೃಶ್ಯವಾದ್ಲು. ಅಂದಿನಿಂದ ಸೃಷ್ಟಿ ಸ್ಥಿತಿ ಲಯಗಳ ಕಾರ್ಯ ಪ್ರಾರಂಭವಾಯಿತು. ತದನಂತರದಲ್ಲಿ ಧ್ಯಾನ ಸಮಾಧಿಯಲ್ಲಿ ಜಗನ್ಮಾತೆಯನ್ನ ಒಲಿಸುವ ಪರಿಯನ್ನ ಋಷಿ ಮುನಿಗಳು ಕಂಡುಕೊಂಡ್ರು. ತಾಯಿಯನ್ನ ಒಲಿಸಿಕೊಳ್ಳಲು ಆಕಾಶದಲ್ಲಿ ತೇಲುತ್ತಿದ್ದ ಮಂತ್ರಗಳನ್ನ ಕಂಡ ಮಂತ್ರ ದೃಷ್ಟರಾಗಿ ಮಂತ್ರಗಳನ್ನ ರಚಿಸ್ತಾರೆ. gayatri mantra ದಿಂದ ಜಗನ್ಮಾತೆಯನ್ನ ಆಹ್ವಾನಿಸಿ ಸೃಷ್ಟಿಯನ್ನ ಕಾಣುವುದು ಸೂರ್ಯನ ತೇಜಸ್ಸಿನಲ್ಲಿ. ಸೂರ್ಯನ ಶಕ್ತಿಯಿಂದ ಸೃಷ್ಟಿಯ ಅಣು ರೇಣು ತೃಣಗಳಿಗೆ ಉಷ್ಣತೆ, ಊರ್ಜಾಶಕ್ತಿ ದೊರಕತ್ತೆ. ಅಲ್ಲದೆ ಜೀವಿಗಳಿಗೆ ಬರುವ ರೋಗಗಳನ್ನ ಗುಣಪಡಿಸುವ ಸಾಮರ್ಥ್ಯವೂ ಕೂಡ ಸೂರ್ಯನ ಶಕ್ತಿಯಲ್ಲಿದೆ. ಸೂರ್ಯನ ಪ್ರಕಾಶವು ಮಾನವನಲ್ಲಿ ಆಧ್ಯಾತ್ಮಿಕ ತೇಜಸ್ಸನ್ನ ಬೆಳೆಸುತ್ತೆ. ಮನುಷ್ಯನು ಮಾನವತೆಯುಳ್ಳವನಾಗ್ತಾನೆ. gayatri mantra ಜಪ ಮನನ ಚಿಂತನೆಯಿಂದ ಮಾನವನು ಸ್ಫೂರ್ತಿಯನ್ನ ಪುಷ್ಟಿಯನ್ನು ಪಡಿತಾನೆ.
ಮನುಷ್ಯನ ಪ್ರಾಣಗಳನ್ನ ರಕ್ಷಿಸುವವಳೇ ಗಾಯತ್ರಿ ಎಂದು ಶಾಸ್ತ್ರ ಗ್ರಂಥಗಳು ಸಾರ್ತವೆ. ಗಾಯತ್ರಿ ಒಂದೇ ಮಂತ್ರವು ತ್ರಾ ಎಂಬ ಅಕ್ಷರದಿಂದ ಕೊನೆಗೊಳ್ಳುತ್ತೆ. ತಾ ಇದರ ಅರ್ಥವು ಸಂರಕ್ಷಿಸುವ, ಕಾಪಾಡುವ ಶಕ್ತಿ ಮತ್ತು ತೇಜಸ್ಸು ಎಂದಾಗತ್ತೆ. ಗಾಯತ್ರಿ ದೇವಿಯನ್ನ ಜಗನ್ಮಾತೆ ಎಂದು ಧ್ಯಾನಿಸುವಾಗ ದೇವಿಯ ಭಾವಚಿತ್ರವನ್ನ ಸಮ್ಮುಖದಲ್ಲಿಟ್ಟುಕೊಂಡು ಧ್ಯಾನದ ಪ್ರಾರಂಭದಲ್ಲಿ ಮತ್ತು ಅಂತ್ಯದಲ್ಲಿ ಪೂಜಿಸಬೇಕು. ಗಾಯತ್ರಿ ದೇವಿಯನ್ನ ತ್ರಿಮೂರ್ತಿಗಳ ಮಾತೆ ಅಂತೆಯೇ ಅವರ ಅರ್ಧಾಂಗಿಯರಾದ ಸರಸ್ವತಿ, ಲಕ್ಷ್ಮಿ ಮತ್ತು ಕಾಳಿ ಮಾತೆಯೂ ಹೌದು. ದೇವಿ ಗಾಯತ್ರಿ ಮಾತೆಯ ಪೂಜೆ ಉಪಾಸನೆಗಳನ್ನ ಪ್ರತಿ ಶುಕ್ರವಾರ ಮಾಡಬೇಕು. ಅಂತೆಯೇ ಕೆಲವು ವಿಧಿ ನಿಯಮಗಳನ್ನು ಪಾಲಿಸಬೇಕು. ಪೂಜೆಗೆ ಮೊದಲು ಅರಿಶಿನ ಮತ್ತು ಎಣ್ಣೆ ಸೇರಿಸಿ ಅಭ್ಯಂಗ ಮಾಡಬೇಕು. ಮಣೆಯ ಮೇಲೆ ಹಳದಿ ಬಟ್ಟೆ ಹಾಕಿ ಪೂಜೆಗೆ ಕುಳಿತುಕೊಳ್ಬೇಕು. ಹಳದಿ ಬಟ್ಟೆಗಳನ್ನು ಧರಿಸಬೇಕು. ಪೂಜೆಯಲ್ಲಿ ಹಳದಿ ಪುಷ್ಪಗಳನ್ನು ಉಪಯೋಗಿಸಬೇಕು. gayatri mantra ಜಪವನ್ನ 10 ಬಾರಿ ಮಾಡುವಾಗ ಶ್ರೀಂ ಎಂಬಾಕ್ಷರಗಳಿಂದ ಪೂರ್ತಿಗೊಳಿಸಬೇಕು. ಹೇ ಜಗನ್ಮಾತೆ ಗಾಯತ್ರಿ ದೇವಿ, ಲಕ್ಷ್ಮೀ ದೇವಿ, ನನ್ನ ಪೂಜೆಗೆ ಸಂಪ್ರೀತಳಾಗಿ ಧನ, ಕನಕ, ಸಂಪತ್ತು ಮುಂತಾದ ಅಷ್ಟೈಶ್ವರ್ಯಗಳಿಂದ, ಸಂತೋಷ ಶಾಂತಿಗಳಿಂದ ನನ್ನ ಮನೋಕಾಮನೆಗಳು ಸಿದ್ಧಿಸುವಂತೆ ಆಶೀರ್ವದಿಸು ತಾಯಿ ಎಂದು ಪ್ರಾರ್ಥಿಸಬೇಕು. ಜಗನ್ಮಾತೆಯ ಈ ಉಪಾಸನೆಯನ್ನ 3 ತಿಂಗಳುಗಳ ಕಾಲ ಮಾಡಿದ್ದೇ ಆದ್ರೆ ಎಲ್ಲ ತೊಂದರೆಗಳು, ಕಷ್ಟ ಸಂಕಷ್ಟಗಳು ದೂರವಾಗಿ ಮನೋಕಾಮನೆಗಳು ಸಿದ್ಧಿಸ್ತವೆ. ಗಾಯತ್ರಿ ದೇವಿಯ ಧ್ಯಾನೋಪಾಸನೆಯನ್ನ ಮಾಡುವಾಗ ಶ್ವಾಸ ನಿಯಂತ್ರಣದಲ್ಲಿ ಮಾಡಬೇಕಾದ ಕ್ರಮಗಳಿವು. ಶ್ವಾಸವನ್ನ ಪೂರಕ ಮಾಡುವಾಗ ಕೈಯಲ್ಲಿ ಚಂದನದ ಜಪಮಾಲೆ ಹಿಡಿದು ನಾಭಿ ಕಮಲದ ಕೇಂದ್ರದಲ್ಲಿ ಗಾಯತ್ರಿ ದೇವಿಯ ಸರಸ್ವತಿ ರೂಪವನ್ನ, ಬ್ರಹ್ಮನನ್ನು ಧ್ಯಾನಿಸಬೇಕು. ಶ್ವಾಸವನ್ನ ಕುಂಭಕ ಮಾಡುವಾಗ ಹೃದಯ ಕಮಲದ ಕೇಂದ್ರದಲ್ಲಿ ಲಕ್ಷ್ಮೀ ವಿಷ್ಣು ರೂಪವನ್ನ ಧ್ಯಾನಿಸಬೇಕು. ಆಗ ದೇವಿಯು ನೀಲ ಕಮಲದಂತೆ ಕಂಗೊಳಿಸ್ತಾಳೆಂದು ಧ್ಯಾನಿಸಬೇಕು. ಶ್ವಾಸವನ್ನ ರೇಚಕ ಮಾಡುವಾಗ ಭೂ ಮಧ್ಯದಲ್ಲಿ ಶಿವ ಪಾರ್ವತಿಯನ್ನ ಧ್ಯಾನಿಸಬೇಕು. ದೇವಿಯು ನೇರಳೆ ಬಣ್ಣದಲ್ಲಿ ಕಂಗೊಳಿಸ್ತಿದ್ದಾಳೆಂದು ಧ್ಯಾನಿಸಬೇಕು. ಈ ರೀತಿಯ ಶ್ವಾಸ ನಿಯಂತ್ರಣದೊಂದಿಗೆ ಧ್ಯಾನವನ್ನ 10 ಬಾರಿ ಮಾಡಬೇಕು. ಇದರಲ್ಲಿ ಬಹುಮುಖ್ಯವಾಗಿ ಗಮನಿಸಬೇಕಿರೋದು, ಯಾವಾಗ ಗಾಯತ್ರಿ ದೇವಿಯನ್ನ ಲಕ್ಷ್ಮೀ ರೂಪದಲ್ಲಿ ಕಂಡುಕೊಳ್ಳುತ್ತೇವೋ ಆಗ ಜಗನ್ಮಾತೆಯು ಹಳದಿ ಬಣ್ಣದ ಸೀರೆಯನ್ನ ಧರಿಸಿ ಗಜರಾಜನ ಮೇಲೆ ಆಸೀನಳಾದಂತೆ ಭಾವಿಸಬೇಕು. ಈ ಧ್ಯಾನೋಪಾಸನೆಯ ಬಳಿಕ ಹಳದಿ ಹೂವು ಗಂಧಾಕ್ಷತೆಗಳಿಂದ ಪೂಜಿಸಿ ದೇವಿ ಗಾಯತ್ರಿಗೆ ಅನ್ನ, ಹಾಲು ಮತ್ತು ಜೇನಿನ ನೈವೇದ್ಯವನ್ನ ಅರ್ಪಿಸಬೇಕು. ಪೂಜೆಯ ಕೊನೆಯಲ್ಲಿ ಈ ಕೆಳಗಿನಂತೆ ಪ್ರಾರ್ಥನೆ ಮತ್ತು ಗಾಯತ್ರಿ ಸ್ತುತಿಯನ್ನ ಮಾಡಬೇಕು. ಆಗಲೇ ಮನೋಬಲ ಉಂಟಾಗಿ ಮನೋಕಾಮನೆಗಳು ಸಿದ್ಧಿಸ್ತವೆ. ನಮಸ್ತೆ ದೇವಿ ಗಾಯತ್ರಿ ಸಾವಿತ್ರಿ ತ್ರಿಪಾದಾಕ್ಷರೆ ಅಜರೆ ಅಮರೆ ಮಾತಾ ಸ್ವಾಹಿಮಾಂ ಭವ ಸಾಗರಾತ್. ಅಂದ್ರೆ, ಹೇ ಜಗನ್ಮಾತೆ ಗಾಯತ್ರಿ ಸಾವಿತ್ರಿ, ನೀನು 3 ಪಾದಗಳುಳ್ಳವಳು, ನೀನು ಅನಂತಳು. ಆದುದರಿಂದ ಈ ಜನನ ಮರಣ ಸಂಕೋಲೆಯಿಂದ ನನ್ನನ್ನ ಮುಕ್ತಗೊಳಿಸು ಎಂದು ಭಕ್ತಿ ಭಾವ ಪರವಶತೆಯಿಂದ ಆರಾಧಿಸಿದ್ದೇ ಆದಲ್ಲಿ ಆ ತಾಯಿಯ ಅನುಗ್ರಹ ಸಕಲವೂ ಇದ್ದೇ ಇರುತ್ತೆ, ಸಕಲವೂ ಈಡೇರುತ್ತೆ.
ಇವಿಷ್ಟು ಗಾಯತ್ರಿ ದೇವಿಯ ಉಪಾಸನೆ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ತಾಯಿ ಗಾಯತ್ರಿ ದೇವಿಯ ಕೃಪೆ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. Take care. ನಮಸ್ಕಾರ.